ಭಾರತೀಯ ಮನಃಶಾಸ್ತ್ರ ನಮಗೆ ಏನು ಕೊಡುಗೆ ಕೊಟ್ಟಿದೆ, ಅದರಿಂದ ನಾವು ಏನು ತಿಳ್ಕೊಳ್ಬಹುದು ಅಂತ ವಿಚಾರ ಮಾಡ್ತಾ ಹೋದರೆ ನಮಗೆ ದೊಡ್ಡ ದೊಡ್ಡ ಭಂಡಾರವೇ ತೆರೀತಾ ಹೋಗುತ್ತೆ. ಭಾರತೀಯರು ನಮಗೆ ತಿಳಿಸಿದಂತಹ ವಿಚಾರ, ನಮ್ಮ ಪ್ರಾಚೀನ ಭಾರತೀಯರು ಏನು ವಿಷಯ ತಿಳಿಸಿದ್ದಾರೆ ಅದು ಖಂಡಿತವಾಗಿಯೂ ಒಂದು ಸಾಧಾರಣ ಸಂಗತಿ ಅಲ್ಲ. ಯಾಕೆ ಅಂತಂದರೆ ಭಾರತೀಯರ ಪ್ರಕಾರ ಮನಸ್ಸನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಮನಸ್ಸು ಹೇಗೆ ಅದನ್ನು ಅದರ ಕೆಲಸ ಹೇಗೆ ಮಾಡುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ ಆಗ್ತಾ ಹೋಗುತ್ತೆ. ಅಂದರೆ ಮನಸ್ಸನ್ನು ಅಥವಾ ಮನಸ್ಸಿನ ಕ್ರಿಯೆಗಳನ್ನು, ಪ್ರಕ್ರಿಯೆಗಳನ್ನು ಅರ್ಥ ಮಾಡ್ಕೊಳ್ಬೇಕು ಬೇಕಾಗ್ತಾ ಹೋಗುತ್ತೆ. ಸೊ ಮನಸ್ಸಿನ ಪ್ರಕ್ರಿಯೆ ಅಂದರೆ ಏನು, ಮಾನಸಿಕ ಪ್ರಕ್ರಿಯೆ ಅಂದರೆ ಏನು, what are the processes of mind ಅಂತ ವಿಚಾರ ಮಾಡ್ತಾ ಹೋದರೆ ಅದರಲ್ಲಿ ಒಂದು ಆಶ್ಚರ್ಯದ ಸಂಗತಿ ನಮ್ಮ ಕಣ್ಮುಂದೆ ತೆರೆದುಕೊಳ್ಳುತ್ತೆ. ಅದೇನು ಅಂತ ಹೇಳಿದ್ರೆ, ಮನಸ್ಸು ಒಂದು ರೀತಿಯ ಸೂಕ್ಷ್ಮ ಜೀವ. ಅಂದರೆ ಈಗ ನಮ್ಮ ಕಣ್ಣು, ಈಗ ಉದಾಹರಣೆಗೆ ಹೆಚ್ಚು ಬೆಳಕು ಬಿದ್ದರೆ ಹೇಗೆ ಕಣ್ಣು ಮುಚ್ಕೊಳ್ತೀವಿ, ಹೆಚ್ಚು ಸೌಂಡ್ ಕಿವಿಗೆ ಬಿದ್ದರೆ ಹೇಗೆ ಕಿವಿಯನ್ನು ಮುಚ್ಕೊಳ್ತೀವಿ, ಹಾಗೆ ಮನಸ್ಸು ಕೂಡ ನಾವು ಮುಚ್ಕೊಳ್ಳೋಕೆ ಶುರು ಮಾಡ್ಬಿಡ್ತೀವಿ. ಯಾವಾಗ ಅಂತಂದರೆ ಯಾವಾಗ ವಿಚಾರ ತುಂಬ ಸಂಕೀರ್ಣವಾಗ್ತಾ ಹೋಗುತ್ತೆ ಆವಾಗ, when things get complicated, ಯಾವಾಗ ವಿಚಾರ ತುಂಬ ಕಾಂಪ್ಲಿಕೇಟೆಡ್ ಆಗಿರುತ್ತೆ ಆಗ ಮನಸ್ಸು ಮುದುರಿ ಹೋಗುತ್ತೆ, ಮನಸ್ಸು ಒಳಗೆ ಎಳೆದುಕೊಂಡು ಬಿಡ್ತೀವಿ. ಹಾಗಾಗಿ ಮನಸ್ಸಿನ ಪ್ರಕ್ರಿಯೆ ಏನು ಅಂತ ಕೇಳಿದ್ರೆ ವಿಷಯವನ್ನ ಹೆಚ್ಚು ಕಾಂಪ್ಲಿಕೇಟ್ ಆಗದಂತೆ ನೋಡ್ಕೊಳ್ಳೋದು. ಒಂದು ಒಳ್ಳೆ ಉದಾಹರಣೆ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡೋದು, ಇವತ್ತಿನ ಜೆನ್ ಝಿಗಳ ಬಗ್ಗೆ ನಾವು ಬಹಳಷ್ಟು ವಿಚಾರ ಓದ್ತಾ ಇದ್ದೀವಿ ಅಲ್ವಾ? ಅಂದರೆ ಈ ಹತ್ತೊಂಬತ್ತು ನೂರ ತೊಂಬತ್ತೇಳು ತೊಂಬತ್ತೆಂಟರ ನಂತರ ಹುಟ್ಟಿದಂಥ ಮಕ್ಕಳು, ಅವರನ್ನು ಜೆನ್ ಝಿ ಅಂತ ಕರೀತಾರೆ. ಅವರ ವಿಚಾರವಂತಿಕೆಯನ್ನು ನೋಡಿದರೆ ನಮಗೇನು ಅರ್ಥ ಆಗುತ್ತೆ ಅಂದರೆ, ಒಂದು ಉದಾಹರಣೆ, ಅವರು ಸಂಬಂಧಗಳನ್ನು ಎಷ್ಟು ಬೇರೆ ಬೇರೆ ರೀತಿಯಲ್ಲಿ ನಿಭಾಯಿಸ್ತಾರೆ ಅಂತ. ಈಗ ನನಗೆ ನೆನಪಿರೋ ಮಟ್ಟಿಗೆ ನಮ್ಮ ಸ್ಕೂಲ್ನಲ್ಲಿ, ಕಾಲೇಜಲ್ಲಿ ನನಗೆ ಒಬ್ಬ ಫ್ರೆಂಡ್ ಇರ್ತಿದ್ರು, ಒಬ್ಬರು ಬೆಸ್ಟ್ ಫ್ರೆಂಡ್ ಇರ್ತಿದ್ರು ಅಲ್ವಾ? ಆದರೆ ಇವತ್ತಿನ ಕಾಲದಲ್ಲಿ ಹಾಗಲ್ಲ. ಫ್ರೆಂಡ್ ಇರ್ತಾರೆ, ಬೆಸ್ಟ್ ಫ್ರೆಂಡ್ ಇರ್ತಾರೆ, ಬೆಸ್ಟ್ ಫ್ರೆಂಡ್ ಫಾರ್ ಎವರ್ ಅಂತ ಒಬ್ರು ಇರ್ತಾರೆ, ಅಥವಾ ಫ್ರೆಂಡ್ ಅಟ್ ಸ್ಕೂಲ್ ಅಂತ ಇರ್ತಾರೆ. ಅಂದರೆ ಕೇವಲ ಸ್ಕೂಲ್ಗೆ ಮಾತ್ರ ಫ್ರೆಂಡ್ ಅವರು, ಬೇರೆ ವಿಚಾರ ಎಲ್ಲ ಮಾತಾಡಲಿಕ್ಕಿಲ್ಲ. ಅಥವಾ ಫ್ರೆಂಡ್ ಫಾರ್ ಕಾಸ್ ಅಂತ ಇರ್ತಾರೆ. ಹೀಗೆ ಬೇರೆ ಬೇರೆ ರೀತಿಯ ಸಂಬಂಧಗಳು, ಬೇರೆ ಬೇರೆ ರೀತಿಯ ಅನುಭವಗಳನ್ನು ಈಗಿನ ಕಾಲದ ಮಕ್ಕಳು ಅನುಭವಿಸ್ತಾ ಬರ್ತಾ ಇದ್ದಾರೆ. ಅಂದರೆ ಏನಾಯಿತು, ಅಲ್ಲಿ ನಮ್ಮ ಸಂಬಂಧಗಳು ಕಾಂಪ್ಲೆಕ್ಸ್ ಆಗ್ತಾ ಬರ್ತಾ ಇದ್ದಾವೆ. ಅಂದರೆ ನಾವು ಯಾವ ರೀತಿ ಸಂಬಂಧಗಳನ್ನು ನೋಡ್ತೀವಿ, ಜನರನ್ನ, ಜನರ ಜೊತೆಗಿನ ಒಡನಾಟವನ್ನು ನೋಡ್ತೀವಿ, ಅದು ಕಾಂಪ್ಲೆಕ್ಸ್ ಆಗ್ತಾ ಬರ್ತಾ ಇದೆ. ಯಾವಾಗ ವಿಚಾರ ಕಾಂಪ್ಲೆಕ್ಸ್ ಆಗುತ್ತೆ, ಯಾವಾಗ ವಿಚಾರ ಸಂಕೀರ್ಣವಾಗ್ತಾ ಹೋಗುತ್ತೆ, ಆಗ ಮನಸ್ಸು ಮುದುಡಿ ಹೋಗುತ್ತೆ. ಮನಸ್ಸು ಮುದುಡಿದ್ರೆ ಆಗ ನಮಗೆ ಅದರ ಕಡೆ ಹೆಚ್ಚು ಆಸಕ್ತಿ ಬರೋದಿಲ್ಲ.
ಅಂದರೆ ಈಗಿನ ಕಾಲದ ಮಕ್ಕಳು ಹೆಚ್ಚು ಅದರ ಕಡೆ ಗಮನ ಹರಿಸಿದಷ್ಟು ಅವರ ಮನಸ್ಸು ಮುದುಡಿ ಹೋಗುತ್ತೆ ಅನ್ನೋ ಒಂದು ಭಯ ಇದೆ. ಹಲವಾರು ಸಂಶೋಧನೆಗಳ ಪ್ರಕಾರ ಇವತ್ತಿನ ಜನರ ಮಾನಸಿಕ ಸ್ಥಿತಿಯ ಪ ಪರಾಕಾಷ್ಠೆ ಹೇಗಿದೆ ಅಂತ ಹೇಳಿದ್ರೆ, ಯಾವ ಒಂದು ವಿಚಾರವನ್ನು ಸಿಂಪಲ್ ಆಗಿ ಕಾಂಪ್ಲಿಕೇಟ್ ಮಾಡ್ಕೊಳ್ಳದೆ ನೋಡುವ ಒಂದು ಅಭ್ಯಾಸವೇ ನಮಗೆ ಮರ್ತು ಹೋಗಿದೆ. ಎಲ್ಲವನ್ನೂ ಆಳವಾಗಿ ಚೆನ್ನಾಗಿ ತಿಳ್ಕೊಳ್ಬೇಕು ಅನ್ನೋ ಒಂದು ಆಸೆ ಮನುಷ್ಯನಲ್ಲಿ ತುಂಬ ಜಾಸ್ತಿ ಆಗ್ತಾ ಇದೆ. ಇದರಿಂದ ಸಮಸ್ಯೆ ಏನು ಅಂತ ಹೇಳಿದ್ರೆ, ಎಲ್ಲವೂ ಕಾಂಪ್ಲಿಕೇಟ್ ಆಗ್ತಾ ಹೋದ್ರೆ ಮನಸ್ಸು ಅದರ ಕಡೆ ಹೆಚ್ಚು ಗಮನ ಕೊಡೋದಿಲ್ಲ. ಹಾಗಾಗಿ ಭಾರತೀಯ ಮನಃಶಾಸ್ತ್ರ ಕೊಟ್ಟ ಕೊಡುಗೆ ಏನು ಅಂತಂದ್ರೆ, ನಾವು ಮನಸ್ಸನ್ನು ಆದಷ್ಟು ತಿಳಿಯಾಗಿ ಇಟ್ಕೊಳ್ಬೇಕು, ಸಿಂಪಲ್ ಆಗಿ ಇಟ್ಕೊಳ್ಬೇಕು. ಯಾವ್ಯಾವ ವಿಚಾರವನ್ನು ನಾವು ತಿಳ್ಕೊಳ್ತಾ ಹೋಗ್ತೀವಿ ಅದನ್ನು ಆದಷ್ಟು ಸಿಂಪ್ಲಿಫೈ ಮಾಡಿ ಅದನ್ನು ಜೀವನದಲ್ಲಿ ಆಚರಣೆಗೆ ತರೋದು ಬಹಳ ಮುಖ್ಯ. ಇದಕ್ಕೆ ಒಂದು ಒಳ್ಳೆ ಉದಾಹರಣೆ ಕೊಡೋದಿದ್ರೆ, ನಮ್ಮ ಹಿಂದಿನ ಕಾಲದವ್ರು ಹೇಗೆ ಅಡುಗೆ ಮಾಡ್ತಾ ಇದ್ರು ಅಂತ ಒಂದ್ಸಲ ನೋಡೋಣ. ಹಿಂದಿನ ಕಾಲದವ್ರು ಅಡುಗೆ ಮಾಡಬೇಕಾದ್ರೆ ಹೆಚ್ಚು ಯಾವುದು ಕಾಂಪ್ಲಿಕೇಟೆಡ್ ವಿಚಾರ ಇರ್ತಿರ್ಲಿಲ್ಲ. ಅದೇ ತರಕಾರಿ, ಅದೇ ಸಾಮಾನು, ಅಡುಗೆ ಸಾಮಾನು ಅಥವಾ ಅದೇ ಮಸಾಲೆ ಪದಾರ್ಥಗಳು, ಅದನ್ನೆಲ್ಲ ಸೇರಿಸಿ ಒಂದು ಹೊಸ ಹೊಸ ಬಗೆಯ ಅಡುಗೆಗಳನ್ನು ತಯಾರು ಮಾಡ್ತಾ ಇದ್ರು. ಈ ರೀತಿಯ ಸಿಂಪಲ್ ಆಗಿ ಯಾವಾಗ ಮನುಷ್ಯ ಯೋಚನೆ ಮಾಡ್ತಾನೆ, ಆಗ ಮನಸ್ಸು ಮತ್ತಷ್ಟು ಕ್ರಿಯೇಟಿವ್ ಆಗಿ ಶುರು ಆಗ್ತಾ ಹೋಗುತ್ತೆ. ಅದರಿಂದ ಹೆಚ್ಚು ಹೆಚ್ಚು ಔಟ್ಕಮ್ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾವಾಗ ನಾವು ಕಾಂಪ್ಲಿಕೇಟ್ ಮಾಡ್ಕೊಳ್ತಾ ಹೋಗ್ತೇವೆ, ಕಾಂಪ್ಲಿಕೇಟ್ ಮಾಡ್ಕೊಳ್ತಾ ಹೋದಾಗ ಅದರಿಂದ ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಉದಾಹರಣೆಗೆ ಇವತ್ತಿನ ಅಡುಗೆ ಮಾಡುವ ಪ್ರಕ್ರಿಯೆ, ಇವತ್ತು ಅಡುಗೆ ಮಾಡಬೇಕಾದ್ರೆ ಎಷ್ಟೆಲ್ಲ ಸಾಮಾನುಗಳನ್ನು ಇಟ್ಕೊಳ್ತೀವಿ, ಎಷ್ಟೆಲ್ಲ ಗ್ಯಾಡ್ಜೆಟ್ಸನ್ನು ಬಳಸ್ತೀವಿ ಅಲ್ವಾ? ಬ್ಲೆಂಡ್ ಮಾಡ್ಲಿಕ್ಕೊಂದು, ಮಿಕ್ಸ್ ಮಾಡ್ಲಿಕ್ಕೊಂದು, ಗ್ರೈಂಡ್ ಮಾಡ್ಲಿಕ್ಕೊಂದು ಅಂತ ಹೇಳಿ ಬೇರೆ ಬೇರೆ ನಾವು ಗ್ಯಾಡ್ಜೆಟ್ಸನ್ನು ಬಳಸ್ತೀವಿ. ಇದರಿಂದ ನಮ್ಮ ಯೋಚನಾ ಕ್ರಮವೂ ಕೂಡ ಕಾಂಪ್ಲಿಕೇಟ್ ಆಗ್ತಾ ಇದೆ ಅನ್ನೋದರ ಸಂಕೇತ. ನಾವು ಯಾವುದನ್ನ ನಿಧಾನವಾಗಿ ಸಿಂಪಲ್ ಆಗಿ ಕಾಂಪ್ಲಿಕೇಶನ್ ಇಲ್ಲದೆ ಯೋಚನೆ ಮಾಡಬೇಕೋ ಅದನ್ನ ಹೆಚ್ಚು ಕಾಂಪ್ಲಿಕೇಟ್ ಮಾಡ್ಕೊಳ್ತಾ ಇದ್ದೀವೇನೋ ಅಂತ ಒಂದು ರೀತಿಯ ಅನುಭವ ಬರ್ತಾ ಇದೆ ಈಗ. ಹಾಗಾಗಿ ಮನಸ್ಸನ್ನು ನಾವು ಚೆನ್ನಾಗಿ ಇಟ್ಕೊಳ್ಬೇಕಾಗಿದ್ರೆ, ಅದನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕಾಗಿದ್ರೆ, ಭಾರತೀಯ ಮನಃಶಾಸ್ತ್ರ ಹೇಳೋದೇನು ಅಂತಂದ್ರೆ, ನಾವು ಹೆಚ್ಚು ವಿಚಾರಗಳನ್ನು ಕಾಂಪ್ಲಿಕೇಟ್ ಮಾಡ್ಕೊಳ್ಳದೆ ಇರಬೇಕು. ಅದನ್ನು ಆದಷ್ಟು ಸಿಂಪ್ಲಿಫೈ ಮಾಡಬೇಕು, ಆದಷ್ಟು ಅದನ್ನು ಸರಳೀಕರಣ ಮಾಡಿದರೆ ಆಗ ಮನಸ್ಸು ಅದರ ಕಡೆಗೆ ಹೆಚ್ಚು ಗಮನವನ್ನು ಕೊಡುತ್ತೆ. ಇದೇನು ದೊಡ್ಡ ಸಂಗತಿ ಅಲ್ಲ. ಈಗ ಮಕ್ಕಳಲ್ಲಿ ನೋಡಿದ್ರು ಕೂಡ ಇದು ನಮ್ಗೆ ಗೊತ್ತಾಗುತ್ತೆ. ಮಕ್ಕಳಿಗೆ ಯಾವುದೇ ಒಂದು ಆಟವನ್ನು ಅಥವಾ ಹೊಸ ವಿಚಾರವನ್ನು ಕಲಿಸ್ಬೇಕಾಗಿದ್ರೆ ನಾವು ಅದನ್ನು ಸಿಂಪ್ಲಿಫೈ ಮಾಡಿ ಕಲಿಸ್ಬೇಕು ಅಲ್ವಾ? ನಾವು ಅದನ್ನು ಕಾಂಪ್ಲಿಕೇಟ್ ಮಾಡಿದರೆ ಮಕ್ಕಳು ಅದನ್ನು ತಗೊಳ್ಳೋದಿಲ್ಲ, ಮಕ್ಕಳು ಅದನ್ನು ಇಷ್ಟಪಡೋದಿಲ್ಲ ಅಥವಾ ಅದಕ್ಕೆ ಹೆಚ್ಚು ಸ್ಪಂದಿಸೋದಿಲ್ಲ. ಹಾಗಾಗಿ ಮಕ್ಕಳೇನು ಮಾಡಬೇಕು ಅಂತ, ಅದಕ್ಕೆ ನಾವೇನು ಮಾಡ್ತೀವಿ ಅಂತಂದ್ರೆ ವಿಚಾರವನ್ನು ಸಿಂಪ್ಲಿಫೈ ಮಾಡಿ ಕೊಡ್ತೀವಿ. ಆಗ ಮಕ್ಕಳು ಅದನ್ನು ಚೆನ್ನಾಗಿ ಖುಷಿಯಿಂದ ಅದನ್ನು ಸ್ವೀಕಾರ ಮಾಡ್ತಾರೆ. ಅದೇ ಮನುಷ್ಯನಿಗೂ ಕೂಡ ಅನ್ವಯ ಆಗುವಂಥದ್ದು. ಯಾವಾಗ ವಿಚಾರ ಸಿಂಪಲ್ ಆಗಿರುತ್ತೆ, ಯಾವಾಗ ವಿಚಾರ ಆರಾಮವಾಗಿರುತ್ತೆ, ಆವಾಗ ಮನುಷ್ಯ ಅದನ್ನು ಹೆಚ್ಚು ಸ್ವೀಕಾರ ಮಾಡ್ತಾನೆ. ಯಾವಾಗ ವಿಚಾರ ತುಂಬ ಕಾಂಪ್ಲಿಕೇಟ್ ಆಗುತ್ತೆ ಆವಾಗ ಅದರ ಕಡೆ ಗಮನ ಕೊಡೋದಿಲ್ಲ.
ಹಾಗಾಗಿ ಮಾನಸಿಕ ಆರೋಗ್ಯಕ್ಕೆ ಅಥವಾ ಮಾನಸಿಕ ನೆಮ್ಮದಿಗೆ ನಾವು ಮಾಡಬೇಕಾಗಿರುವಂಥ ಮೊದಲನೇ ಕೆಲಸ ನಮ್ಮ ಜೀವನವನ್ನು ಮತ್ತು ನಮ್ಮ ದಿನನಿತ್ಯದ ಕಾರ್ಯಕ್ರಮವನ್ನು ಆದಷ್ಟು ಸಿಂಪಲ್ಲಾಗಿ ಇಟ್ಕೊಳ್ಬೇಕು, ಕಾಂಪ್ಲಿಕೇಶನ್ ಇಲ್ಲದೆ ಅದನ್ನು ನಡೆಸಬೇಕು. ಆಗ ನಮ್ಮ ಮನಸ್ಸು ಪ್ರಫುಲ್ಲವಾಗಿರುತ್ತೆ, ಮನಸ್ಸು ಆರಾಮವಾಗಿರುತ್ತೆ, ಮಲ ಮನಸ್ಸು ರಿಲ್ಯಾಕ್ಸ್ಡ್ ಆಗಿ ಇರುತ್ತೆ. ಇದರಿಂದ ಮಾನಸಿಕ ಆರೋಗ್ಯವನ್ನು ಸಾಧಿಸೋದು ಮತ್ತಷ್ಟು ಸುಲಭ ಆಗುತ್ತೆ. ನಮಸ್ಕಾರ.